ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನಿಗೂ ದೇವತೆಗಳಿಗೂ ಯುದ್ಧವು ನಡೆದುದು, ದೇವತೆಗಳು ಪರಾಜಿತರಾಗಿ ಓಡಿಹೋದುದು ಎಂಬ ಮೂವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹರ್ಷಿಗಳಿರ, ಮಹಾಬಲವುಳ್ಳ ಗರುಡನು ಪರ್ವತಾಗ್ರದಿಂದ ಮೇಲಕ್ಕೆ ಹಾರಿ ನೆಟ್ಟಗೆ ದೇವತೆಗಳ ಸ್ಥಾನಕ್ಕೆ ಬಂದು ಸೇರಿದನು. ಇವನ ಆರ್ಭಟವನ್ನು ನೋಡಿ ದೇವತೆಗಳ ಮೈಯೆಲ್ಲ ನಡುಗಿ ಹೋಯಿತು. ಭಯದಿಂದ ಬುದ್ಧಿಗೆಟ್ಟು ಅವರು ತಮ್ಮ ಕೈಯಲ್ಲಿದ್ದ ಆಯುಧಗಳನ್ನು ತಮ್ಮ ಕಡೆಯವರ ಮೇಲೆಯೇ ಪ್ರಯೋಗಿಸುತ್ತಿದ್ದರು. ಮಿಂಚಿಗೂ ಅಗ್ನಿಗೂ ಸಮಾನವಾದ ತೇಜಸ್ಸುಳ್ಳವನಾಗಿ ಅಚಿಂತ್ಯ ಪರಾಕ್ರಮವುಳ್ಳ ಭೌಮನೆಂಬರು ಭೌಮನೆಂಬುವವನೊಬ್ಬನು ಆ ಅಮೃತಕ್ಕೆ ಕಾವಲಾಗಿರುತ್ತಿದ್ದನು. ಮೊದಲು ಒಂದು ಮುಹೂರ್ತ ಕಾಲದವರೆಗೆ ಆ ಭೌಮನಿಗೂ ಗರುಡನಿಗೂ ದೊಡ್ಡ ಯುದ್ಧವು ನಡೆಯಿತು. ಆಮೇಲೆ ಕೊನೆಗೆ ಗರುಡನು ತನ್ನ ರೆಕ್ಕೆಗಳಿಂದಲೂ ಕೊಕ್ಕಿನಿಂದಲೂ ಕಾಲುಗುರುಗಳಿಂದಲೂ ಬಡಿದು ಅವನನ್ನು ಮೃತಪ್ರಾಯನನ್ನಾಗಿ ಮಾಡಿ ಕೆಳಕ್ಕೆ ಕೆಡಹಿಬಿಟ್ಟನು. ಆಮೇಲೆ ತನ್ನ ರೆಕ್ಕೆಯ ಗಾಳಿಯಿಂದ ದೊಡ್ಡ ಧೂಳನ್ನೆಬ್ಬಿಸಿ ದೇವತೆಗಳನ್ನೆಲ್ಲ ಅದರಿಂದ ಮುಚ್ಚಿ ದೇವಲೋಕವನ್ನೆಲ್ಲ ಪ್ರಕಾಶಹೀನವನ್ನಾಗಿ ಮಾಡಿದನು. ದೇವತೆಗಳಿಗೆ ಅದರಿಂದ ದಿಕ್ಕು ತೋರದಂತಾಯಿತು. ಅಮೃತವನ್ನು ಕಾಯುತ್ತಿದ್ದವರಿಗೆಲ್ಲ ಕಣ್ಣು ಕಾಣಿಸದಂತಾದವು. ಸ್ವರ್ಗಲೋಕವೇ ಗರುಡನಿಂದ ಉಲ್ಲೋಲ ಕಲ್ಲೋಲವಾಯಿತು. ಅಲ್ಲಲ್ಲಿ ಕಣ್ಣಿಗೆ ಬಿದ್ದವರನ್ನೆಲ್ಲ ಅವನು ರೆಕ್ಕೆಗಳಿಂದಲೂ ಕೊಕ್ಕಿನಿಂದಲೂ ಬಡಿದು ಕೆಡಹುತ್ತಿದ್ದನು. ಆಗ ದೇವೇಂದ್ರನು ವಾಯುವನ್ನು ನೋಡಿ, ಓ ಮಾರುತ, ನೀನು ನಿನ್ನ ಶಕ್ತಿಯಿಂದ ಈ ರಜೋವರ್ಷವನ್ನು ತೂರಿಸಿಬಿಡು, ಇದು ನಿನಗೆ ಸೇರಿದ ಕಾರ್ಯವು ಎಂದನು. ಒಡನೆಯೇ ಬಿರುಗಾಳಿ ಎದ್ದು ಧೂಳೆಲ್ಲ ಅಡಗಿತು. ಅದರಿಂದ ಸ್ವಲ್ಪ ಬೆಳಕು ಹುಟ್ಟಿ ದೇವತೆಗಳಿಗೆ ಸ್ವಲ್ಪ ಕಣ್ಣು ಕಾಣುವಂತಾಯಿತು. ಎಲ್ಲರೂ ಗುಂಪು ಕೂಡಿ ಪಕ್ಷಿರಾಜನನ್ನು ಹೊಡೆಯುವುದಕ್ಕೆ ಆರಂಭಿಸಿದರು. ಈ ಪ್ರಯತ್ನವನ್ನು ನೋಡಿ ಗರುಡನಿಗೆ ಮತ್ತಷ್ಟು ರೇಗಿತು. ಆಕಾಶದಲ್ಲಿ ಮೇಘ ಗರ್ಜನೆಯಂತೆ ಸಮಸ್ತ ಭೂತಗಳನ್ನು ನಡುಗಿಸುವ ಹಾಗೆ ಒಂದು ಗರ್ಜನೆಯನ್ನು ಮಾಡಿದನು. ಒಡನೆಯೇ ಅಂತರಿಕ್ಷಕ್ಕೆ ಹಾರಿದನು. ಹೀಗೆ ಮೇಲೆ ಹಾರುತ್ತಿರುವ ಗರುಡನನ್ನು ನೋಡಿ ಇಂದ್ರಾದಿ ದೇವತೆಗಳೆಲ್ಲ ಕವಚಧಾರಿಗಳಾಗಿ ಪರಿಘ, ಪಟ್ಟಸ, ಶೂಲ, ಗದೆ ಮುಂತಾದ ವಿವಿಧ ಆಯುಧಗಳನ್ನು ಅಪರಿಮಿತವಾಗಿ ಅವನ ಮೇಲೆ ಪ್ರಯೋಗಿಸತೊಡಗಿದರು. ಕೆಲವರು ಅರ್ಧಚಂದ್ರ ಬಾಣಗಳನ್ನು, ಕೆಲವರು ಸೂರ್ಯಾಕಾರಕ್ಕಿರುವ ಕ್ಷುರಪ್ರಗಳೆಂಬ ಚಕ್ರಗಳನ್ನು, ಇನ್ನೂ ಕೆಲವರು ನಾನಾ ಬಗೆಯ ಅಸ್ತ್ರಗಳನ್ನು ಪ್ರಯೋಗಿಸಿ ನಾನಾ ಕಡೆಗಳಿಂದ ಪೀಡಿಸುತ್ತಿದ್ದರು. ಗರುಡನು ಅವುಗಳ ಪೆಟ್ಟಿನಿಂದ ಸ್ವಲ್ಪ ಮಾತ್ರವೂ ಕದಲದೆ ಅವರೊಡನೆ ಯುದ್ಧ ಮಾಡುತ್ತಲೇ ಇದ್ದನು.
ಲೋಕವನ್ನೇ ದಹಿಸುವಂತೆ ಕಾಣುತ್ತಾ ರೆಕ್ಕೆಗಳಿಂದಲೂ ಎದೆಯಿಂದಲೂ ಹೊಡೆದು ಅವರನ್ನು ನಾನಾ ಕಡೆಗೆ ಓಡಿಸುತ್ತಿದ್ದನು. ಆ ಗರುಡನ ಕೊಕ್ಕಿನಿಂದಲೂ ಕಾಲುಗಳಿಂದಲೂ ಗಾಯಪಟ್ಟ ದೇವತೆಗಳ ಅಂಗಾಂಗಗಳಿಂದಲೂ ರಕ್ತವು ಸುರಿಯುತ್ತಿತ್ತು. ದೇವತೆಗಳೆಲ್ಲರೂ ಆ ಪ್ರಹಾರಗಳನ್ನು ತಡೆಯಲಾರದೆ ಪಲಾಯನ ಮಾಡಿದರು. ದೇವತೆಗಳಿಗೆ ಉಂಟಾದ ಈ ಪರಾಜಯವನ್ನು ನೋಡಿ ಇತರ ದೇವಗಣಗಳೆಲ್ಲವೂ ನಾಲ್ಕು ಕಡೆಗಳಿಂದಲೂ ಆ ಗರುಡನನ್ನು ಎದುರಿಸುವುದಕ್ಕಾಗಿ ಬಂದರು. ಸಾಧ್ಯರು ಗಂಧರ್ವರು ಪೂರ್ವ ದಿಕ್ಕಿನಿಂದ ಎದುರಿಸಿ ಬಂದರು. ವಸುಗಳು ರುದ್ರರು ದಕ್ಷಿಣ ದಿಕ್ಕಿನಿಂದ ಎದುರಿಸಿ ಬಂದರು. ಆದಿತ್ಯರು ಪಶ್ಚಿಮ ದಿಕ್ಕಿನಿಂದಲೂ ಅಶ್ವಿನಿ ದೇವತೆಗಳು ಉತ್ತರ ದಿಕ್ಕಿನಿಂದಲೂ ಗರುಡನನ್ನು ಎದುರಿಸಿ ಕೊನೆಗೆ ಅವರು ಅವನ ಪ್ರಹಾರಗಳನ್ನು ತಡೆಯಲಾರದೆ ಗರುಡನ ಸಾಹಸ ಕಾರ್ಯವನ್ನು ಆಶ್ಚರ್ಯ ಆಶ್ಚರ್ಯದಿಂದ ತಿರುಗಿ ತಿರುಗಿ ನೋಡುತ್ತಾ ಪಲಾಯನ ಮಾಡಿದರು. ಆಮೇಲೆ ಗರುಡನು ದಾರಿಯುದ್ದಕ್ಕೂ ಕ್ರಮವಾಗಿ ತನ್ನನ್ನು ಎದುರಿಸಿ ನಿಂತ ಅಶ್ವಕ್ರಂದ, ರೇಣುಕ, ರಥನ, ಕಪನ, ಉಲೂಕ, ಶ್ವಸನ, ನಿಮೇಷ, ಪ್ರರುಜ, ಪುಲಿನರೆಂಬ ವೀರರೊಡನೆ ಕ್ರಮವಾಗಿ ದ್ವಂದ್ವ ಯುದ್ಧ ಮಾಡುತ್ತಾ ಬಂದನು. ಕೋಪಗೊಂಡ ಕಾಲರುದ್ರನಂತಿದ್ದ ಆ ಗರುಡನು ಅವರು ಒಬ್ಬೊಬ್ಬರನ್ನು ರೆಕ್ಕೆಯಿಂದಲೂ ಕೊಕ್ಕಿನಿಂದಲೂ ಕಾಲುಗುರುಗಳಿಂದಲೂ ಭೇದಿಸುತ್ತಾ ಬಂದನು. ಅದರಿಂದ ಗಾಯಪಟ್ಟ ಆ ದೇವತೆಗಳು ಮೈಯಿಂದ ರಕ್ತವನ್ನು ಸುರಿಸುತ್ತಾ ದೊಡ್ಡ ರಕ್ತ ಮೇಘಗಳಂತೆ ಕಾಣುತ್ತಿದ್ದರು. ಹೀಗೆ ಗರುಡನು ಅವರೆಲ್ಲರನ್ನೂ ಮೃತಪ್ರಾಯರನ್ನಾಗಿ ಮಾಡಿ ಅವರೆಲ್ಲರನ್ನೂ ದಾಟಿ ಅಮೃತವಿದ್ದ ಸ್ಥಳಕ್ಕೆ ಬಂದನು. ಅಮೃತವನ್ನು ಎತ್ತಿಕೊಳ್ಳಬೇಕೆಂದು ಬಂದ ಗರುಡನಿಗೆ ಆ ಅಮೃತವಿದ್ದ ಸ್ಥಳದ ಸುತ್ತಲೂ ಜ್ವಲಿಸುವ ಬೆಂಕಿಯು ಕಾಣಿಸಿತು. ಆ ಅಗ್ನಿ ಜ್ವಾಲೆಯು ಸಮಸ್ತ ಭೂತಗಳಿಗೂ ಭಯಂಕರವಾಗಿ ಆಕಾಶವನ್ನೇ ಆಹುತಿಯಾಗಿ ತೆಗೆದುಕೊಳ್ಳುವಂತೆ ಮೇಲೆ ಮೇಲೆ ಇರುವ ಪ್ರಬಲ ಜ್ವಾಲೆಗಳನ್ನು ಕೆದರುತ್ತಿದ್ದಿತು. ಇದನ್ನು ನೋಡಿ ಕಾಮರೂಪಿಯಾದ ಗರುಡನು ಎಂಟು ಸಾವಿರದ ನೂರು ಮುಖಗಳನ್ನು ಮಾಡಿಕೊಂಡು ಅವೆಲ್ಲವುಗಳಿಂದ ಅನೇಕ ನದಿ ಜಲವನ್ನು ತುಂಬಿಕೊಂಡು ಬೇಗನೆ ಹಿಂತಿರುಗಿ ಬಂದು ಆ ಬೆಂಕಿಯ ಮೇಲೆ ಕುಪ್ಪಳಿಸಿ ಅದರ ಜ್ವಾಲೆಯನ್ನು ನಂದಿಸಿಬಿಟ್ಟನು. ಹೀಗೆ ಅಗ್ನಿಯನ್ನು ನಂದಿಸಿದ ಮೇಲೆ ತಿರುಗಿ ಆ ಅಮೃತವಿದ್ದ ಸ್ಥಳಕ್ಕೆ ಪ್ರವೇಶಿಸುವುದಕ್ಕೆ ತಕ್ಕಂತೆ ಅತಿ ಸೂಕ್ಷ್ಮವಾದ ಬೇರೊಂದು ರೂಪವನ್ನು ತಾಳಿದನು. ಇದು ಮೂವತ್ತ ಎರಡನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.